ನಾನಿವತ್ತು ನಿಮ್ಮೆಲ್ಲರಿಗಾಗಿ ಒಂದು ಹೇರ್ ಪ್ಯಾಕನ್ನು ತೋರಿಸ್ತಾ ಇದ್ದೀನಿ. ಇದಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ, ತುಂಬ ರಿಸಲ್ಟ್ ಕೊಡುತ್ತೆ. ಇವಾಗಂತೂ ಯಾರಿಗೆ ನೋಡು ಚಿಕ್ಕ ವಯಸ್ಸಿಂದ ಹಿಡಿದು ದೊಡ್ಡವರೆಗೂ ಇವಾಗ ಗ್ರೇ ಹೇರ್ಸು. ಹಾಗಾಗಿ ನಾನಿವತ್ತು ನಿಮಗಾಗಿ ಒಂದು ಹೇರ್ ಪ್ಯಾಕನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಇದಂತೂ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ಯಾರಿಗೆಲ್ಲ ಗ್ರೇ ಹೇರ್ಸ್ ಇದೆ ಅಂಥವರು ಯೂಸ್ ಮಾಡಿ, ತುಂಬಾ ರಿಸಲ್ಟ್ ಸಿಗುತ್ತೆ ಇದು. ಇವಾಗ ನಾನಿಲ್ಲಿ ಒಂದು ಗ್ಲಾಸ್ ನೀರಿಟ್ಕೊಂಡು ಈಗ ನಾನಿಲ್ಲಿ ಒಂದು 3 ಸ್ಪೂನ್ ಅಷ್ಟು ನಾನಿಲ್ಲಿ ಟೀ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ನಾನು ಡಿಕಾಕ್ಷನ್ ಮಾಡ್ಕೊಳ್ತೀನಿ. ಟೀ ಪುಡಿ ಮತ್ತು ಕಾಫಿ ಪುಡಿ ಸೇರಿಸಿ ಡಿಕಾಕ್ಷನ್. ಈಗ ಫಸ್ಟ್ ನಾನು ಟೀ ಪುಡಿ ಹಾಕಿ ಡಿಕಾಕ್ಷನನ್ನು ಮಾಡ್ಕೊಳ್ತಾ ಇದ್ದೀನಿ. ಒಂದು 3ರಿಂದ 4 ನಿಮಿಷ ಕುದಿಸಿದ್ರೆ ಸಾಕಾಗುತ್ತೆ. ಇವಾಗ ಇದು ಡಿಕಾಕ್ಷನ್ ಹಾಕ್ತಾ ಇರಲಿ. ನಮಗೆ ಟೀ ಪುಡಿ ಹಾಕೋದ್ರಿಂದ ನಮಗೆ ಕಲ್ಲರು ಏನು ಗ್ರೇ ಹೇರ್ಸ್ ಇದೆ ನೋಡಿ, ಅದು ಗ್ರೇ ಹೇರ್ಸ್ ಅನ್ನೋದು ಕಮ್ಮಿ ಆಗುತ್ತೆ, ಕಲ್ಲರ್ ಬರುತ್ತೆ. ಬನ್ನಿ ಇವಾಗ ಅದು ಡಿಕಾಕ್ಷನ್ ಆಗ್ತಾ ಇರಲಿ. ಅಷ್ಟರಲ್ಲಿ ನಾನಿಲ್ಲಿ ಇದಕ್ಕೆ ಇದು ಬಂದು ಬೆಟ್ಟದ ನೆಲ್ಲಿಕಾಯಿ. ನಾನು ಯಾವಾಗ ಸಿಗುತ್ತೆ ಆವಾಗ ಬೆಟ್ಟದ ನೆಲ್ಲಿಕಾಯಿ ಅಂದರೆ ಯಾವಾಗಲೂ ಸಿಗಲ್ಲ ಇಲ್ಲಿ. ಇದು ನಾನು ಊರಿಂದ ತೊಗೊಂಡು ಬಂದಿದ್ದೆ, ನಮ್ಮೂರಿಂದ ತೊಗೊಂಡು ಬಂದಿದ್ದೆ. ಅದನ್ನು ನಾನಿಲ್ಲಿ ತುರಿದು ಒಣಗಿಸಿ ಇಟ್ಟಿದ್ದೆ. ಈಗ ಅದನ್ನು ನಾನಿಲ್ಲಿ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಬೇಕಿದ್ರೆ ಆನ್ಲೈನಲ್ಲೂ ಸಿಗುತ್ತೆ, ನೀವು ಬೇಕಿದ್ರೆ ಡೈರೆಕ್ಟಾಗಿ ಪುಡಿನೇ ತರಿಸ್ಕೊಳ್ಬೋದು. ನಾನು ಈ ಥರ ನೆಲ್ಲಿಕಾಯಿ ಸಿಗುತ್ತೆ ನೋಡಿ, ಆವಾಗ ನಾನು ತುರಿದು ಒಣಗಿಸಿ ಇಟ್ಕೊಂಡಿರ್ತೀನಿ. ಈ ಥರ ನನಗೆ ಈ ಥರ ಹೇರ್ ಪ್ಯಾಕಿಗೆಲ್ಲ ಯೂಸ್ ಆಗ್ತಾ ಇರುತ್ತೆ. ಹೇರ್ ಪ್ಯಾಕಿಗೆ ಮತ್ತು ನಾನು ಏನು ಹೇರ್ ಆಯಿಲ್ ಮಾಡ್ಕೊತೀನಿ ಅಲ್ವಾ, ಅದಕ್ಕೆ ಯೂಸ್ ಆಗುತ್ತೆ. ಹಾಗಾಗಿ ನಾನು ತಂದಿಟ್ಕೊತೀನಿ, ಯಾವಾಗ ಸಿಗುತ್ತೆ ಆವಾಗ, ಮತ್ತು ಸಂತೆಗೆ ಹೋದಾಗ ಸಿಗುತ್ತೆ, ಆವಾಗ ತಂದಿಟ್ಕೊತೀನಿ. ಇನ್ನು ನೋಡಿ, ಅದನ್ನು ಕೂಡ ನಾನಿಲ್ಲಿ 1.5 ಸ್ಪೂನ್ ಅಷ್ಟು ಹಾಕ್ಕೊಂಡು ನಾನಿಲ್ಲಿ ಪುಡಿನ ಮಾಡ್ಕೊಂಡಿದ್ದೀನಿ. ಈಗ ನಾನಿಲ್ಲಿ ಒಂದು ಬೀಟ್ರೋಟನ್ನು ತಗೊಂಡಿನಿ. ಇವತ್ತು betrot hair pack ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಯಾವಾಗಲೂ ಬರೀ ಮೆಹಂದಿ ಒಂದೇ ಹಾಕ್ಕೊಳ್ತಾ ಇರ್ತೀವಿ, ಅದು ಕಲ್ಲರು ಅಷ್ಟು ಇರೋದಿಲ್ಲ, ಕಲ್ಲರು ಇದ್ರೂ ಬೇಗ ಹೋಗುತ್ತೆ. ನಿಮಗೆ ಇದು ಒಂಥರ ರೆಡ್ ಕಲರ್ ಬರುತ್ತೆ. ನಾವು ಬೀಟ್ರೋಟ್ ಹಾಕಿರೋದ್ರಿಂದ ಕಲ್ಲರು ಚೇಂಜ್ ಆಗುತ್ತೆ. ನಾವು ಮೆಹಂದಿ ಕಲರ್ ಹಾಕ್ತೀವಿ ನೋಡಿ, ಅದಕ್ಕಿಂತ ಇದು ಇನ್ನೂ ಚೆನ್ನಾಗಾಗುತ್ತೆ. ಇದು ಬೇಕಾದರೆ ಯೂಸ್ ಮಾಡಿ ನೋಡಿ. ನಾನಿಲ್ಲಿ ತುರಿತಾ ಇಲ್ಲ, ಹಾಗೆ ಸಣ್ಣ ಸಣ್ಣದಾಗಿ ಪೀಸಸನ್ನು ಮಾಡ್ಕೊಳ್ತಾ ಇದ್ದೀನಿ. ಮತ್ತು ಮೇಲ್ಗಡೆ ಸಿಪ್ಪೆನೂ ನಾನು ತೆಗ್ದಿಲ್ಲ, ಯಾಕಂದರೆ ನಾನಿಲ್ಲಿ ರುಬ್ಕೊಳ್ತಾ ಇದ್ದೀನಿ ಅಲ್ವಾ, ಹಾಗಾಗಿ ನಾನು ಇಲ್ಲಿ ಮೇಲ್ಗಡೆ ಸಿಪ್ಪೆ ಸಮೇತ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ತುರಿದು ಬೇಕಾದರೆ ನೀವು ಪೇಸ್ಟನ್ನು ಮಾಡ್ಕೊಳ್ಬೋದು. ನಾನು ಹೀಗೆ ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ನಾನಿಲ್ಲಿ ಏನು ನೆಲ್ಲಿಕಾಯಿ ಪುಡಿ ಮಾಡ್ಕೊಂಡಿದ್ದೆ ನೋಡಿ, ಆ ಪುಡಿ ಜೊತೆನೆ ಇದನ್ನು ಹಾಕ್ತಾ ಇದ್ದೀನಿ. ಬೀಟ್ರೂಟನ್ನು ಹಾಕ್ಕೊಂಡು ನೀರು ಹಾಕೋದಿಲ್ಲ, ನೀರು ಹಾಕದೇನೆ ನಾನಿಲ್ಲಿ ಪೇಸ್ಟನ್ನು ಮಾಡ್ಕೊಳ್ತೀನಿ. ಎಷ್ಟು ಸಣ್ಣಗೆ ಸಾಧ್ಯ ಆಗುತ್ತೋ ಅಷ್ಟು ಸಣ್ಣದು ಪೇಸ್ಟ್ ಮಾಡ್ತೀನಿ. ಈಗ ನೋಡಿ, ಇಲ್ಲಿ ಡಿಕಾಕ್ಷನ್ ಕೂಡ ರೆಡಿಯಾಗಿದೆ. ಈಗ ನಾನು ಇದಕ್ಕೆ ಒಂದು 2 ಸ್ಪೂನ್ ಅಷ್ಟು ನಾನು ಇಲ್ಲಿ ಕಾಫಿ ಪುಡಿನ ಹಾಕ್ತಾ ಇದ್ದೀನಿ. ಕಾಫಿ ಪೌಡರು ಅಷ್ಟೇ, ನಾವು ಗ್ರೇ ಹೇರ್ಸ್ ಇರುತ್ತೆ ನೋಡಿ, ಅದಿನ್ನೂ ಗ್ರೇ ಹೇರ್ಸ್ ಕಮ್ಮಿ ಆಗುತ್ತೆ ಕಾಫಿ ಡಿಕಾಕ್ಷನ್ ಹಾಕೋದ್ರಿಂದ. ನೀವು ಬೇಕಿದ್ರೆ ಬರೀ ಟೀ ಡಿಕಾಕ್ಷನ್ ಒಂದೇ ಹಾಕೋಬೋದು, ಇಲ್ಲಾಂದ್ರೆ ಕಾಫಿ ಡಿಕಾಕ್ಷನ್, ನೀವು ಯಾವ್ದು ಬೇಕೋ ಒಂದೇ ಬೇಕಾದ್ರೆ ಹಾಕ್ಕೊಳ್ಬೋದು. ನಾನಿಲ್ಲಿ 2 ಹಾಕ್ತಾ ಇದ್ದೀನಿ.
ನೋಡಿ, ಇವಾಗ ನಾನಿಲ್ಲಿ ಪೇಸ್ಟ್ ಮಾಡ್ಕೊಂಡಿದ್ದಾಯ್ತು. ನಾನು ಯಾವುದೇ ನೀರನ್ನು ಹಾಕಿಲ್ಲ. ಈಗ ಏನು ನೆಲ್ಲಿಕಾಯಿ ಪುಡಿ ಮತ್ತು ಬೀಟ್ರೋಟ್ ಎರಡನ್ನೂ ನಾನಿಲ್ಲಿ ಪೇಸ್ಟನ್ನು ಮಾಡ್ಕೊಂಡು ಜೊತೆಲೇ ಪೇಸ್ಟನ್ನು ಮಾಡ್ಕೊಂಡಿದ್ದೀನಿ. ಇದು ಕಬ್ಬಣದ ಹಂಚು ನಾನು ಯಾವಾಗಲೂ ತೋರಿಸ್ತಾ ಇರ್ತೀನಿ. ನಾನು hair pack ಮಾಡುವಾಗೆಲ್ಲ ನಾನು ತೋರಿಸ್ತಾ ಇರ್ತೀನಿ. ಇದನ್ನು ರೆಗ್ಯುಲರ್ ಆಗಿ ನಾನು hair pack ಮಾಡೋದಕ್ಕೆ ಮತ್ತು ಹೇರ್ ಆಯಿಲ್ ಮಾಡೋದಕ್ಕಷ್ಟೇ ನಾನು ಇದನ್ನು ಇಟ್ಕೊಂಡಿದ್ದೀನಿ. ನೋಡಿ, ಅದು ಎಲ್ಲ ಏನು ನಾವು ಕಿಲ್ಬ್ ಅಂತ ಹೇಳ್ತೀವಿ ನೋಡಿ, ಅದೆಲ್ಲ ಹಾಗೆ ಬಿಟ್ಕೊಳ್ತಾ ಇದೆ. ನಾನು ಇದಕ್ಕಷ್ಟೇ ನಾನು ಯೂಸ್ ಮಾಡೋದು. ಇದು ಹಂಚನ್ನು ನಾನು ಇನ್ಯಾವುದಕ್ಕೂ ಕೂಡ ಯೂಸ್ ಮಾಡೋದಿಲ್ಲ. ಈಗ ನಾನಿಲ್ಲಿ ಮೆಹಂದಿ ಪುಡಿನ ತಗೊಂಡಿದ್ದೀನಿ. ಒಂದು 3 ಸ್ಪೂನ್ ಅಷ್ಟು ನಾನು ಮೆಹಂದಿ ಪೌಡರನ್ನು ಹಾಕ್ಕೊಳ್ತಾ ಇದ್ದೀನಿ. ಇದು ಬಂದು ಲೂಸ್ ಪೌಡರೇ, ಇದು ಯಾವುದೋ ಪಾಕೆಟ್ ಅಲ್ಲ, ಸೂಪರ್ ಮಾರ್ಕೆಟ್ಗಳಿಗೆಲ್ಲ ಸಿಗುತ್ತೆ ಲೂಸ್ ಮೆಹಂದಿ ಪೌಡರು. ಅದನ್ನೇ ನಾನಿಲ್ಲಿ ಹಾಕ್ತಾ ಇದ್ದೀನಿ. ಈಗ ನಾನು ಏನು ಪೇಸ್ಟ್ ಮಾಡ್ಕೊಂಡಿದ್ದೆ ನೋಡಿ, ಬೀಟ್ರೂಟ್ ಪೇಸ್ಟ್, ಅದನ್ನು ಹಾಕ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ, ನಮಗೆ ರಿಸಲ್ಟ್ ತುಂಬ ಚೆನ್ನಾಗಿ ಬರುತ್ತೆ. ನೀವು ಇದನ್ನು ವಾರಕ್ಕೆ ಒಂದ್ಸಲನಾದರೂ ನೀವು ಯೂಸ್ ಮಾಡ್ತಾ ಬನ್ನಿ, ನಿಮಗೆ ಏನು ಗ್ರೇ ಹೇರ್ಸ್ ಇದೆ ಅದು ನಿಮಗೆ ಬ್ಲ್ಯಾಕ್ ಆಗ್ತಾ ಬರುತ್ತೆ. ಮತ್ತು ಇವಾಗ ಇನ್ನು ಏನು ಬ್ಲ್ಯಾಕ್ ಕೂದಲಿದೆ, ಅದು ಏನು ವೈಟ್ ಹೇರ್ಸ್ ಆಗ್ತಾ ಇದೆ ಅಂದ್ರೂ ಕೂಡ ನಿಮಗೆ ಅದು ಬ್ಲ್ಯಾಕ್ ಆಗ್ತಾ ಬರುತ್ತೆ. ನಾನಿವಾಗ ಇದಕ್ಕೆ 2 ನಿಂಬೆಹಣ್ಣನ್ನು ತಗೊಂಡಿದ್ದೀನಿ. 2 ನಿಂಬೆಹಣ್ಣು ಅಂದರೆ 4 ಪೀಸನ್ನು ತಗೊಂಡಿದ್ದೀನಿ. ಈಗ ನಾನಿಲ್ಲಿ ಮೊಸರು ಹಾಕ್ತಾ ಇಲ್ಲ, ನೀವು ಬೇಕಿದ್ರೆ ಮೊಸರು ಬೇಕಾದರೆ ಹಾಕ್ಬೋದು. ನಾನಿಲ್ಲಿ ನಿಂಬೆಹಣ್ಣನ್ನೇ ಹಾಕ್ತಾ ಇದ್ದೀನಿ. ನಿಂಬೆಹಣ್ಣು ಹಾಕೋದ್ರಿಂದ ಇನ್ನೂ ಕಲರ್ ಚೆನ್ನಾಗಿ ಬರುತ್ತೆ. ಅದರಲ್ಲಿ ವಿಟಮಿನ್ ಸಿ ಅಂದರೆ ಹುಳಿ ಅಂಶ ಇರೋದ್ರಿಂದ ಆ ಕಲರ್ ಚೆನ್ನಾಗಿ ಬರುತ್ತೆ. ನಾವು ಮೆಹಂದಿ ಪೌಡರ್ಗೆ ಹುಳಿ ಹಾಕೋದ್ರಿಂದ ಕಲರ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಾನಿಲ್ಲಿ ನಿಂಬೆ ರಸನ ಹಾಕ್ತಾ ಇದ್ದೀನಿ. ನೀವು ಬೇಕಿದ್ರೆ ಮೊಸರು ಬೇಕಾದರೆ ಸೇರಿಸ್ಬೋದು. ನಾನಿಲ್ಲಿ ನಿಂಬೆಹಣ್ಣನ್ನೇ 2 ತೊಗೊಂಡಿನಲ್ವ, ಹಾಗಾಗಿ ನಾನಿಲ್ಲಿ ಮೊಸರನ್ನ ಸೇರಿಸ್ತಾ ಇಲ್ಲ. ನಾವು ನಿಂಬೆ ರಸ ಹಾಕೋದ್ರಿಂದ ನಮಗೆ ಕೂದಲು ಮತ್ತೆ ಸಿಲ್ಕಿ ಆಗಿ ಬರುತ್ತೆ. ಹಾಗೆ ಯಾರಿಗೆಲ್ಲ ಡ್ಯಾಂಡ್ರಫ್ ಇರುತ್ತೆ ನೋಡಿ, ಅಂಥವ್ರಿಗೂ ಕೂಡ ಡ್ಯಾಂಡ್ರಫ್ ಕಮ್ಮಿ ಆಗುತ್ತೆ. ಈಗ ಡಿಕಾಕ್ಷನ್ ಸ್ವಲ್ಪ ತಣ್ಣಗಾಗಿದೆ. ಈಗ ಆ ಡಿಕಾಕ್ಷನ್ ಹಾಕ್ಕೊಂಡು ನಾನಿಲ್ಲಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಡಿಕಾಕ್ಷನ್ ಹಾಕ್ಕೊಂಡು ನಾನು ಇಲ್ಲಿ ಯಾವುದೇ ಫಿಲ್ಟರ್ ಮಾಡ್ಕೊಂಡಿಲ್ಲ, ಹಾಗೆ ಡೈರೆಕ್ಟಾಗಿ ಹಾಕ್ತಾ ಇದ್ದೀನಿ. ಯಾಕಂದರೆ ನಾವು ಬೀಟ್ರೋಟು ಪೇಸ್ಟ್ ಮಾಡಿರೋದ್ರಿಂದ ಅದರಲ್ಲೂ ಸ್ವಲ್ಪ ಏನು ಗಸಿ ಗಸಿ ಥರ ಇರುತ್ತೆ ನೋಡಿ. ಹಾಗಾಗಿ ನಾನು ಇದನ್ನ ಟೀ ಡಿಕಾಕ್ಷನ್ ಅನ್ನು ಕೂಡ ನಾನು ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಮತ್ತೆ ನೀವು ಸೈಡಾಗೆಲ್ಲ ನೋಡ್ತಾ ಇರ್ಬೋದು, ನಿಮಗೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿ ಅದು ಬಿಡ್ತಾ ಇದೆ ನೋಡಿ. ನಾವು ಕಿಲ್ ಬಂತ ಅಂತೀವಿ, ನಿಮ್ಮ ಕಡೆ ನೀವೇನೇನು ಅಂತೀರಿ ಗೊತ್ತಿಲ್ಲ ನನಗೆ. ನಾವು ಕಿಲ್ ಬಂತ ಅಂತೀವಿ. ಅದು ಬ್ಲ್ಯಾಕ್ ಕಲರು ಬಿಡ್ತಾ ಹೋಗುತ್ತೆ. ಅದು ಎಷ್ಟು ಬ್ಲ್ಯಾಕ್ ಬಿಡುತ್ತೆ ನೋಡಿ, ಎಷ್ಟು ಬ್ಲ್ಯಾಕ್ ಕಲರ್ ಆಗುತ್ತೋ ಅಷ್ಟು ರಿಸಲ್ಟ್ ನಮಗೆ ಕೂದಲಿಗೆ ಚೆನ್ನಾಗಿ ಕೊಡುತ್ತೆ. ಅದಕ್ಕಾಗಿ ಈ ಥರ ಹೇರ್ ಪ್ಯಾಕ್ಗಳನ್ನೆಲ್ಲ ಈ ಥರ ಕಬ್ಬಣದಂಚಲ್ಲಿ ಮಾಡೋದು. ಕಬ್ಬಣದಂಚಲ್ಲಿ ಮಾಡೋದ್ರಿಂದ ನಮಗೆ ತುಂಬ ರಿಸಲ್ಟ್ ಸಿಗುತ್ತೆ, ಬೇಗನೆ ರಿಸಲ್ಟ್ ಸಿಗುತ್ತೆ ನಮಗೆ ಕೂದಲಿಗೆ. ನನಗೆ ಸಿಲ್ಕಿ ಹೇರ್ಸ್ ಅಂದರೆ ಇಷ್ಟ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನನಗೆ ಸಿಲ್ಕಿ ಹೇರ್ಸ್ ಅಂದರೆ ಇಷ್ಟ ಅಂತ ಅಂದ್ಬಿಟ್ಟು. ಹಾಗಾಗಿ ನಾವು ನಿಂಬೆ ರಸ ಹಾಕಿರೋದ್ರಿಂದ ನಮಗೆ ಸಿಲ್ಕಿ ಹೇರ್ಸ್ ಬರುತ್ತೆ.
ನಾನು ಇವಾಗ ಇಲ್ಲಿ ಪೂರ್ತಿ ಡಿಕಾಕ್ಷನನ್ನು ಕೂಡ ಹಾಕ್ತಿದ್ದೀನಿ. ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ. ನನಗೆ ಕೈಯಲ್ಲಿ ಮಿಕ್ಸ್ ಮಾಡಿದ್ರೆ ನನಗೆ ಕಂಫರ್ಟಬಲ್, ಈ ಥರ ಸ್ಪೂನಾಗೆಲ್ಲ ನನಗೆ ಮಿಕ್ಸ್ ಮಾಡಿದ್ರೆ ಕಂಫರ್ಟಬಲ್ ಅನ್ಸಲ್ಲ. ಅದು ಮೆಹಂದಿ ಪೌಡರ್ ಎಲ್ಲ ಗಂಟು ಗಂಟಾಗಿ ಇರುತ್ತೆ. ಈ ಥರ ಕೈಯಲ್ಲಿ ಕಲಿಸ್ಬಿಟ್ರೆ ನನಗೆ ಕಂಫರ್ಟಬಲ್ ಅನ್ಸುತ್ತೆ. ಅದು ಸಣ್ಣ ಸಣ್ಣ ಗಂಟೆಲ್ಲ ಕೈಯಲ್ಲಿ ಈ ಥರ ಹೊಡೆದ್ರೆ ಆಯಿತು. ಇವಾಗ ರಾತ್ರಿ ಆಗಿದೆ, ಇದನ್ನ ರಾತ್ರಿ ರೆಡಿ ಮಾಡ್ತಾ ಇದ್ದೀನಿ. ಈ ಥರ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮುಚ್ಚಳ ಮುಚ್ಚಿ ಇಡ್ತೀನಿ. ನೆಕ್ಸ್ಟ್ ಡೇ ಇದನ್ನು ಯೂಸ್ ಮಾಡ್ತೀವಿ. ಒಂದು ರಾತ್ರಿ ಇದು ನೆನಿಬೇಕು, ಒಂದು 8ರಿಂದ 10 ಗಂಟೆ ಟೈಮ್ ಅಷ್ಟು ಇದು ನೆನಿಬೇಕು. ನೆಂದರೆ ನಮಗೆ ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಎಷ್ಟು ನೆನೆಯುತ್ತೆ ಅಷ್ಟು ಚೆನ್ನಾಗಿ ಬರುತ್ತೆ. ನಾವು ಅಂಗಡಿನಲ್ಲಿ ಕೆಮಿಕಲ್ ಇರುವಂಥ ಹೇರ್ ಪ್ಯಾಕನ್ನು ತಗೊಂಡು ಬಂದು ಹಾಕ್ಕೊಳ್ಳೋದಕ್ಕಿಂತ ಈ ಥರ ಮನೆಯಲ್ಲೇ ರೆಡಿ ಮಾಡಿ ಹಾಕ್ಕೊಂಡ್ರೆ ನಮಗೂ ಒಂದು ಖುಷಿ ಅನಿಸುತ್ತೆ. ಆ ಕಲರ್ ನೋಡುವಾಗಂತೂ ತುಂಬ ನಮ್ಮ ಕೂದಲು ನಾವು ನೋಡ್ಕೊಳ್ಳುವಾಗಂತೂ ನಮಗೆ ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ. ನೋಡಿ, ನಾನು ಕೈಯಲ್ಲೇ ಈ ಥರ ಕಲಿಸ್ಕೊಳ್ತೀನಿ. ನೀವು ಬೇಕಿದ್ರೆ ಸ್ಪೂನಲ್ಲೋ ಇಲ್ಲ ಯಾವುದ್ರಲ್ಲಾದ್ರೂ ನೀವು ಮಿಕ್ಸ್ ಮಾಡ್ಕೊಳ್ಬೋದು, ಇಲ್ಲ ಬ್ರಷಲ್ಲಿ ಯಾವುದ್ರಲ್ಲ ಮಿಕ್ಸ್ ಮಾಡ್ಕೊಳ್ಬೋದು. ನನಗೆ ಈ ಥರ ಕೈಯಲ್ಲೇ ಮಿಕ್ಸ್ ಮಾಡೋದ್ರಿಂದ ನನಗೆ ಕಂಫರ್ಟಬಲ್ ಅನಿಸುತ್ತೆ. ನೀವು ಯಾವುದೇ hair pack ಮಾಡ್ಕೋಬೇಕಾದ್ರೂ ನೀವು ರಾತ್ರಿನೇ ಈ ಥರ ಹೇರ್ ಪ್ಯಾಕನ್ನು ರೆಡಿ ಮಾಡಿ ಇಟ್ಕೊಳ್ಳಿ. ನೋಡಿ, ಇವಾಗ ರಾತ್ರಿ ಇದನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗು ತೋರಿಸ್ತಾ ನೋಡಿ ನಿಮಗೆ. ಅದು ಮೇಲ್ಗಡೆ ನಾನು ಡಿಕಾಕ್ಷನ್ ಹಾಕಿ ಬಿಟ್ಟಿದ್ದೆ. ನೋಡಿ, ಕಲ್ಲರು ಅದು ಕಿಲ್ಬಿರುತ್ತೆ ನೋಡಿ, ಆ ಕಬ್ಬಣದಂಚು ಕಿಲ್ಬಿರುತ್ತೆ ನೋಡಿ, ಆ ಕಿಲ್ಬೆಲ್ಲ ಬಿಟ್ಕೊಂಡಿದೆ. ನಾವು ನಿಂಬೆ ರಸ ಹಾಕಿರ್ತೀವಲ್ವಾ, ಆ ಹುಳಿಗೆ ಕಿಲ್ಬೆಲ್ಲ ಬಿಟ್ಕೊಂಡ್ಬಿಟ್ಟಿದೆ. ಅದು ನಮಗೆ ಇದೇ ನಮಗೆ ರಿಸಲ್ಟ್ ಸಿಗೋದು. ಏನು ಕಪ್ಪು ಕಪ್ಪುದು ಕಾಣ್ತಾ ಇದೆ ಅಲ್ವಾ, ನಮ್ಮ ಕೂದಲಿಗೆ ಇದೇ ರಿಸಲ್ಟ್ ಸಿಗೋದು. ಬನ್ನಿ ಇವಾಗ ನೋಡಿ ಎಷ್ಟು ಕಲರ್ ಬಿಟ್ಕೊಂಡಿದೆ. ಅದು ಬೀಟ್ರೂಟು ಮತ್ತೆ ನಿಂಬೆ ರಸ ಎಲ್ಲ ಹಾಕಿದ್ವಲ್ವಾ, ಅದು ಬೀಟ್ರೂಟ್ ಕಲರು ಮತ್ತೆ ನಿಂಬೆ ರಸ ಎಲ್ಲದೂ ಸೇರಿ ಕಪ್ಪು ಕಲರ್ ಆಗಿದೆ. ಬನ್ನಿ ಇವಾಗ ಇದೊಂದ್ಸಲ ಎಲ್ಲ ಮಿಕ್ಸ್ ಮಾಡ್ಕೊಂಡ್ಬಿಡೋಣ. ಮಿಕ್ಸ್ ಮಾಡಿಕೊಂಡು ನಾವು ತಲೆಗೆ ಹಚ್ಕೋಬೇಕಾದ್ರೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾನು ಹೇರ್ ಪ್ಯಾಕ್ಗಳೆಲ್ಲ ಶೇರ್ ಮಾಡಿ ನೀವು ವಿಡಿಯೋ ನಾವು ಯಾವಾಗಲೇ ಹಚ್ಕೋಬೇಕಾದ್ರೂ ಇವತ್ತಿನ ದಿನ ನಿನ್ನೆ ತಲೆ ಸ್ನಾನ ಮಾಡಬೇಕು, ನಿನ್ನೆ ತಲೆ ಸ್ನಾನ ಮಾಡಿ ಇವತ್ತು ಹಚ್ಕೊಳ್ಬೇಕು. ಯಾವುದೇ ಎಣ್ಣೆ ಜಿಡ್ಡು ಇರಬಾರ್ದು ನಮ್ಮ ಕೂದಲಲ್ಲಿ. ಮತ್ತೆ ಇದು ಹಚ್ಕೊಂಡು ಮತ್ತೆ ನೆಕ್ಸ್ಟ್ ಡೇ ಎಣ್ಣೆ ಹಚ್ಚಿ, ಸ್ವಲ್ಪ ಎಣ್ಣೆ ಹಚ್ಚಿ ಈಗ ಹಚ್ಕೊಂಡಿರ್ತೀವಿ, ಹಚ್ಕೊಂಡು ಒಂದು 3 ಅವರ್ ಬಿಟ್ಟು ತಲೆ ಸ್ನಾನ ಹಂಗೆ ಹಂಗೆ ಮಾಡಬೇಕು. ಶಾಂಪೂ ಹಾಕ್ಬಾರ್ದು, ಬರೀ ನೀರಲ್ಲಿ ಸ್ನಾನ ಮಾಡಬೇಕು. ತಲೆ ಅಂದರೆ ಏರ್ ವಾಶನ್ನು ಮಾಡಬೇಕು. ಏರ್ ವಾಶ್ ಮಾಡಿ ಮತ್ತೆ ನೆಕ್ಸ್ಟ್ ಡೇ ಸ್ವಲ್ಪ ಕೂದಲಿಗೆ ಎಣ್ಣೆ ಹಚ್ಚಬೇಕು. ಎಣ್ಣೆ ಹಚ್ಚಿ ಶಾಂಪೂ ಹಾಕಿ ನಾವು ಏರ್ ವಾಶ್ ಮಾಡಿದಾಗ ನಮಗೆ ಕೂದಲು ತುಂಬ ಅಂದರೆ ತುಂಬ ಚೆನ್ನಾಗಾಗುತ್ತೆ. ಸಿಲ್ಕಿ ಏರ್ಸ್ ಇರುತ್ತೆ, ಮತ್ತು ತುಂಬ ಶೈನಿಂಗ್ ಬರುತ್ತೆ ನಾವು ಎಣ್ಣೆ ಹಚ್ಚಿ ಸ್ನಾನ ಮಾಡುವಾಗ. ನೋಡಿ, ಇವಾಗ ಎಲ್ಲ ಕಲ್ಸ್ಕೊಂಡಿದ್ದಾಗಿದೆ. ನಾನು ಹೇಳ್ತೀನಿ ಅಲ್ಲ, ನನಗೆ ಕೈಯಲ್ಲಿ ಕಲಸಿ ಕೈಯಲ್ಲಿ ಹಚ್ಕೊಂಡ್ರೆ ನನಗೆ ಕಂಫರ್ಟಬಲ್ ಅಂತ ಅಂದ್ಬಿಟ್ಟು ನನಗೆ ಗ್ಲೌಸ್ ಹಾಕಿ ಹಚ್ಕೊಳ್ಳೋದು ಈ ಥರ ಎಲ್ಲ ನನಗೆ ಕಂಫರ್ಟಬಲ್ ಅನ್ಸಲ್ಲ. ಬನ್ನಿ ಇವಾಗ ಹಚ್ಕೊಳ್ಳೋಣ.
ನೋಡಿ, ಇವಾಗ ನಾನು ಪೂರ್ತಿ ಬುಡದಿಂದ ಕೂದಲಿಗೆಲ್ಲ ಹಚ್ಕೊಂಡಿದ್ದೀನಿ. ಹಚ್ಕೊಂಡು ನಾನು ಒಂದು 3 ಅವರ್ ಬಿಡ್ತೀನಿ. ಫುಲ್ ಡ್ರೈ ಆದಮೇಲೆ ನಾನು ಹೇರ್ ವಾಶನ್ನು ಮಾಡ್ತೀನಿ. ಶಾಂಪು ಹಾಕೋದಿಲ್ಲ, ಹಾಗೆ ಬರೀ ನೀರಲ್ಲೇ ಸ್ವಲ್ಪ ಬೆಚ್ಚಗಿರೋ ನೀರಲ್ಲಿ, ತಣ್ಣೀರಲ್ಲಿ ಮಾಡ್ಕೊಂಡ್ರು ನಡೆಯುತ್ತೆ. ಇವಾಗ ಚಳಿ ಇರೋದ್ರಿಂದ ನಾನು ಸ್ವಲ್ಪ ಬೆಚ್ಚಗಿರೋ ನೀರಲ್ಲೇ ನಾನು ಹೇರ್ ವಾಶನ್ನು ಮಾಡ್ತೀನಿ. ಇದು ಇನ್ನು ಸ್ವಲ್ಪ ಮಿಕ್ಕಿದೆ, ಹಾಗೆ ಇಡ್ತೀನಿ. ಒಂದು 2 ದಿನ ಇಡ್ಬೋದು, ಏನಾಗಲ್ಲ. 2 ದಿನ 3 ದಿನ ಇಟ್ರು ಏನಾಗಲ್ಲ, ಇನ್ನೂ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಎಷ್ಟು ನೆನೀತೋ ಅಷ್ಟು ಚೆನ್ನಾಗಿ ರಿಸಲ್ಟ್ ಬರುತ್ತೆ. ಅಂದರೆ ಎಷ್ಟು ಕಪ್ಪಾಗುತ್ತೆ ನೋಡಿ, ಅಷ್ಟು ಹೇರ್ ಪ್ಯಾಕು ತುಂಬ ಚೆನ್ನಾಗಾಗುತ್ತೆ. ಇದನ್ನು ಒಂದು 2 ದಿನ ಹಾಗೆ ಇಡ್ತೀನಿ. ಸ್ವಲ್ಪ ಮಿಕ್ಸ್ ಮಾಡ್ತಾ ಇರಬೇಕು, ಹಾಗೆ ಡೈಲಿ ಮಿಕ್ಸ್ ಮಾಡಿ ಹಾಗೆ ಇಡಬೇಕು. ಹಾಗೆ ಇಟ್ಟು ಒಂದು 2 ದಿನ ಆದಮೇಲೆ ಹಚ್ಕೋಬೇಕು. ನೀವು ಈ ಥರ ಮಾಡಿ ನೋಡಿ, ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಯಾರಿಗೆಲ್ಲ ತುಂಬ ಬಿಳಿ ಕೂದಲಿದೆ ನೋಡಿ ಅಂಥವ್ರು ಹಚ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ರಿಸಲ್ಟು. ಮುಂಚೆ ಉದ್ದ ಕೂದಲಿತ್ತಲ್ವ, ಸಾಕಾಗ್ತಾ ಇರಲಿಲ್ಲ. ಇವಾಗ ಹೇರ್ಸ್ ಎಲ್ಲ ಕಟ್ ಮಾಡ್ಸೀನಿ ಅಲ್ವಾ, ಹಾಗಾಗಿ ಸ್ವಲ್ಪ ಮಿಕ್ಕುತ್ತೆ ನೋಡಿ. ಇವಾಗ ಹೇರ್ ವಾಶ್ ಮಾಡ್ಕೊಂಡು ಬಂದಾಯಿತು. ಹೇರ್ ವಾಶ್ ನನಗೆ ಆಮೇಲೆ ಕೂದಲು ಡ್ರೈ ಆದಮೇಲೆ ತೋರ್ಸೋಕ್ಕೆ ಆಗಲಿಲ್ಲ ನಿಮಗೆ, ಹಾಗಾಗಿ ಶೇರ್ ಮಾಡ್ತಾ ಇದ್ದೀನಿ. ಹಾಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ, ಗೊತ್ತಾಗುತ್ತೆ ಎಲ್ಲ, ಗೊತ್ತಿರುತ್ತೆ ಅಲ್ವಾ ಎಲ್ಲರಿಗೂ ಹೇರ್ ವಾಶ್ ಮಾಡಿದ್ಮೇಲೆ ಹೇಗಿರುತ್ತೆ. ಇದು ಬಂದು ನಾನು ಮನೆಯಲ್ಲೇ ಪ್ರಿಪೇರ್ ಮಾಡಿರುವಂಥ ಕ್ರೀಮು. ನನಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ ಇದು ಕ್ರೀಮು. ಇದಂತೂ ಡೈಲಿ ನಾನೇ ಯೂಸ್ ಮಾಡ್ತಾ ಇದ್ದೀನಿ, ಯಾವುದೇ ಬೇರೆ ಕ್ರೀಮ್ ಯೂಸ್ ಮಾಡ್ತಾ ಇಲ್ಲ. ಮನೆಯಲ್ಲೇ ಇರ್ತೀನಲ್ವ, ಹಾಗಾಗಿ ದಿನಕ್ಕೆ 2 ಟೈಮು ನಾನು ಯೂಸ್ ಮಾಡ್ತಾ ಇದ್ದೀನಿ. ಇದು ಬಂದು ಒಂದು ಮಾಯಿಶ್ಚರೈಸರ್ ಥರ ಕೆಲಸ ಮಾಡುತ್ತೆ ನಮಗೆ. ಇದು ನಮ್ಮ ಮುಖಕ್ಕೆ ಏನೇ ಒಂದು ಪ್ರಾಬ್ಲಮ್ ಇರಲಿ, ಎಲ್ಲ ಪ್ರತಿಯೊಂದಕ್ಕೊಂದು ಏನು ಹಾಲ್ ಇನ್ ಒನ್ ಸ್ಕಿನ್ ಪ್ರಾಬ್ಲಮ್ಗಂತಲೇ ಹೇಳ್ಬೋದು. ಯಾವುದೇ ಒಂದು ಡಾರ್ಕ್ ಸರ್ಕಲ್ ಇರಲಿ, ಮತ್ತು ಓಪನ್ ಫೋರ್ಸ್ ಇರಲಿ, ಪಿಂಪಲ್ ಕಲೆ ಇರಲಿ, ಎಲ್ಲದಕ್ಕೂ ಒಂದು ರಿಸಲ್ಟ್ ತುಂಬ ಅಂದರೆ ತುಂಬ ಒಂದು 100% ರಿಸಲ್ಟ್ ಕೊಡುತ್ತೆ ಇದು. ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಗಿದೆ. ನಾನು ಇದನ್ನೇ ನಾನೇ ಮನೆಯಲ್ಲಿ ಪ್ರಿಪೇರ್ ಮಾಡಿರೋಂಥದ್ದು. ನೀವು ನೋಡಿರ್ತೀರ ವಿಡಿಯೋಗಳಲ್ಲಿ. ನನಗೆ ಡಾರ್ಕ್ ಸರ್ಕಲ್ ಅನ್ನೋದಿತ್ತು, ಇವಾಗ ಕಮ್ಮಿ ಆಗ್ತಾ ಬಂದಿದೆ. ಮತ್ತು ನಂದು ಆಯಿಲ್ ಸ್ಕಿನ್ ಆಗಿರೋದ್ರಿಂದ ಪಿಂಪಲ್ ಅಂತೂ ಎಷ್ಟು ಪಿಂಪಲ್ ಆಗ್ತಾ ಇದ್ದು, ಮತ್ತು ಪಿಂಪಲ್ ಕಲೆಗಳಂತೂ ಹಾಗೆ ಕಾಣ್ತಾ ಇದ್ದು ನನಗೆ ಆ ಮುಖದಲ್ಲಿ. ಇವಾಗ ಅದು ಕೂಡ ಕಮ್ಮಿ ಆಗ್ತಾ ಬಂದಿದೆ. ಇವಾಗ ಸುಮಾರು ಒಂದು ವೀಕ್ ಮೇಲಾಯಿತು ನಾನು ಇದನ್ನು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ. ಇದನ್ನು ನೆಕ್ಸ್ಟ್ ಅಂದರೆ ನಾ ರೆಡಿ ಮಾಡಿ ಇಟ್ಟಿದ್ದೀನಿ ವಿಡಿಯೋ, ಯಾಕಂದರೆ ನನಗೆ ರಿಸಲ್ಟ್ ಬರಬೇಕಲ್ವ. ನನಗೆ ರಿಸಲ್ಟ್ ಬಂದಾದ್ಮೇಲೆ ಅದು ನಾನು ನಿಮಗೆ ಶೇರ್ ಮಾಡಬೇಕು. ಹಾಗೆ ಹಾಕಿದರೆ ಇದಾಗಲ್ಲ ಅಲ್ವಾ, ಹಾಗಾಗಿ ನನಗೆ ರಿಸಲ್ಟ್ ಬಂದಮೇಲೆ ಶೇರ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಗೆ ವಿಡಿಯೋ ಮಾಡಿ ಇಟ್ಟಿದ್ದೀನಿ. ಮತ್ತು ಇಲ್ಲಿ ನಾನು ಕುಂಕುಮ ಇಟ್ಟು ಇಟ್ಟು ಕಲೆ ಆಗಿತ್ತು, ತೋರಿಸಿದ್ದೆ ಒಂದ್ಸಲ, ಅದು ಕೂಡ ಕಮ್ಮಿ ಆಗಿದೆ. ಮತ್ತು ಡಾರ್ಕ್ ಸರ್ಕಲ್ ಅಂತೂ ಹಂಗೆ ಎದ್ದು ಕಾಣ್ತಾ ಇತ್ತು ನನಗೆ, ಅದು ಕೂಡ ಕಮ್ಮಿ ಆಗಿದೆ. ನನಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸಿದೆ. ಶೇರ್ ಮಾಡ್ತೀನಿ ನಿಮಗೆ, ಯಾರಿಗಾದ್ರೂ ಬೇಕಿದ್ರೆ ನೀವೇ ಕೂಡ ಪ್ರಿಪೇರ್ ಮಾಡ್ಕೊಳ್ಬೋದು. ನಾವೇ ಮನೆಯಲ್ಲಿ ಮಾಡಿರೋದನ್ನ ಅನ್ನೋದು ಒಂದು ಖುಷಿ ಅನಿಸುತ್ತೆ ಅಲ್ಲ, ಆ ರಿಸಲ್ಟ್ ಸಿಕ್ಕಿದಾಗ ಅದ್ರ ಖುಷಿನೇ. ಇವಾಗಂತೂ ನಾನು ರಾತ್ರಿ ಹಚ್ಕೊಂಡಿರ್ತೀನಿ ಅಲ್ವಾ, ರಾತ್ರಿ ಹಚ್ಕೊಂಡು ಬೆಳಗ್ಗೆ ನೋಡುವಾಗಂತೂ ಎಷ್ಟು ಖುಷಿ ಆಗುತ್ತೆ. ಮತ್ತು ಏನೋ ಒಂದು ಫ್ರೆಶ್ನೆಸ್ ಅನಿಸುತ್ತೆ. ಮತ್ತು ನಾನು ಕೈಗೂ ಕೂಡ ಹಚ್ಕೊಳ್ತೀನಿ, ನಾನು ಯಾವುದೇ ಬಾಡಿ ಲೋಷನ್ ಹಚ್ಕೊಳ್ಳೋದಿಲ್ಲ, ಇದನ್ನೇ ಹಚ್ಕೊಳ್ತಾ ಇದ್ದೀನಿ. ನಾನು ಕೈಗೂ ಇದನ್ನೇ ಹಚ್ಕೊಳ್ತೀನಿ.
ತುಂಬ ಅಂದರೆ ತುಂಬ ಚೆನ್ನಾಗಾಗಿದೆ. ನೀವು ನನ್ನ ಫೇಸ್ ನೋಡಿದ್ರೆ ಗೊತ್ತಾಗ್ಬೋದು. ಮತ್ತು ರಿಸಲ್ಟ್ ಸಿಕ್ಕಿದೆ ಅಲ್ವಾ, ಹಾಗಾಗಿ ನಿಮಗೂ ಕೂಡ ಶೇರ್ ಮಾಡ್ತೀನಿ. ನೀವು ಕೂಡ ಮಾಡ್ಕೊಳ್ಳಿ ಮನೆಯಲ್ಲಿ. ಸಾವಿರಾರು ರೂಪಾಯಿ ಕೊಟ್ಟು ಈ ಥರ ಹಚ್ಕೊಳ್ಳೋದ್ರಿಂದ ನೀವೇ ಮನೆಯಲ್ಲಿ ಮಾಡಿ ಹಚ್ಕೊಳ್ಳಿ, ನಿಮಗೆ ಎಷ್ಟು ಖುಷಿ ಆಗುತ್ತೆ ಅಂತ ಅಂದ್ಬಿಟ್ಟು ಹೇಳಿ, ಆಮೇಲೆ ಕಮೆಂಟ್ ಮಾಡಿ ಆಯಿತಾ. ಮತ್ತು ಇದು ಲಿಫ್ಟ್ ಪಂಬು, ಇದು ಲಿಫ್ಟ್ ಪಂಬು ಕೂಡ ನಾನೇ ಮನೆಯಲ್ಲೇ ಮಾಡಿರೋದು. ಈ ಥರ ಮನೆಯಲ್ಲೇ ಮಾಡಿರೋದು ನಾವು ಯೂಸ್ ಮಾಡುವಾಗ ಎಷ್ಟು ಖುಷಿ ಅನಿಸುತ್ತೆ ನಮಗೆ. ನೋಡಿ, ಎಲ್ಲ ಡಾರ್ಕ್ ಸರ್ಕಲ್ ಎಲ್ಲ ಕಮ್ಮಿ ಆಗಿದೆ. ಮತ್ತು ಪಿಂಪಲ್ ಮಾರ್ಕು ಕೂಡ ಹೆಂಗೆ ಕಾಣ್ತಾ ಇದ್ದು ನೀವು ನೋಡಿದ್ದೀರಲ್ಲ, ಅದು ಕೂಡ ಕಮ್ಮಿ ಆಗಿದೆ. ಇದು ಲಿಪ್ ಬಾಂಬು ನಾನೇ ಮನೆಯಲ್ಲೇ ಮಾಡಿರೋದು. ತುಂಬ ಅಂದರೆ ತುಂಬ ಖುಷಿ ಆಗುತ್ತೆ ಈ ಥರ ಎಲ್ಲ ನಾವೇ ಮನೆಯಲ್ಲಿ ಪ್ರಿಪೇರ್ ಮಾಡಿ ಈ ಥರ ಯೂಸ್ ಮಾಡೋದ್ರಿಂದ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಇವತ್ತಿನ hair pack ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ, ನೀವು ಕೂಡ ಯೂಸ್ ಮಾಡಿ, ನಿಮಗೂ ಕೂಡ ಚೆನ್ನಾಗಿ ರಿಸಲ್ಟ್ ಸಿಗಲಿ. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಜೊತೆ ಬರ್ತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ. ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗಳಿಗೆ ಶೇರ್ ಮಾಡಿ. Bye bye friends, thank you for watching. ನಮಸ್ಕಾರ.